ನನ್ನ ಪ್ರೀತಿಯ ಭಕ್ತರೇ, ಕತ್ತಲೆಯಿಲ್ಲದ ಕ್ರಿಸ್ತ, ಭಗವಂತನ ಧ್ವನಿಯನ್ನು ಸ್ತುತಿಸಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಇಂದು ಅಕ್ಟೋಬರ್ ಕೊನೆಯ ದಿನ, ಎರಡು ಸಾವಿರದ ಇಪ್ಪತ್ತೈದು ರ ಹತ್ತನೇ ತಿಂಗಳು. ಭೂತಗಳ ದಿನಕ್ಕಾಗಿ ಹೆಚ್ಚುವರಿ ಶುಭಾಶಯಗಳು. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮ ವಾರ್ಷಿಕೋತ್ಸವ. ಪಶ್ಚಿಮ ಬಂಗಾಳ ರಾಜ್ಯದ ಹೌರಾ ಸೇತುವೆಯ ಕೆಳಗೆ ನೀರಿನಲ್ಲಿ ಪ್ರಯಾಣಿಸುವ ಹಡಗುಗಳು ಕತ್ತಲೆಯಲ್ಲಿ ಪ್ರಕಾಶಮಾನವಾಗಿರಲಿ. ಅವರು ಬೈಬಲ್ನಿಂದ ಅವರ ಒಂದು ಪದ್ಯದ ಬಗ್ಗೆ ಮಾತನಾಡಿದರು. ಎಕ್ಸೋಡಸ್ ಅಧ್ಯಾಯ ಇಪ್ಪತ್ತೆರಡು ಪದ್ಯ ಸಂಖ್ಯೆ ಹದಿನೆಂಟು ರಲ್ಲಿ, ಅವರು ಹೇಳಿದರು, ಮಾಟಮಂತ್ರವನ್ನು ಅಭ್ಯಾಸ ಮಾಡುವ ಮಹಿಳೆಯನ್ನು ನೀವು ಬದುಕಲು ಬಿಡಬಾರದು. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಮತ್ತು ನನ್ನ ಯೂಟ್ಯೂಬ್ ಚಾನೆಲ್ನಲ್ಲಿರುವ ಸ್ಟಿಕ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.